ಒಂದು ನಿಮಿಷ ಕ್ಲೋಸ್.
ಆನ್ಲೈನ್ ಅಥವಾ ಫಿಸಿಕಲ್ ಕ್ಲಾಸಸ್ ಅದು ವಿದ್ಯಾರ್ಥಿನಿಯರಿಗೆ ಬಿಟ್ಟಿದ್ದು. ಏನು ಅನ್ನಿಸ್ತಾ ಇದೆ? ಒಳ್ಳೆ ಖುಷಿ ಅನ್ನಿಸ್ತಾ ಇದೆಯಾ ಅಥವಾ ಶೈಕ್ಷಣಿಕ ಚಟುವಟಿಕೆ ಬೇಕು ಅನ್ನಿಸ್ತಾ ಇದೆಯಾ, ಬೇಡ ಅನ್ನಿಸ್ತಾ ಇದೆಯಾ? ಅಥವಾ ನಿಮಗೆ ಯಾವುದೇ ಒಂದು ಆಹಾರದ ಸೌಲಭ್ಯ ಇಲ್ಲಿರೋದಿಲ್ಲ, ಯಾಕೆಂದರೆ ಒನ್ಸ್ ಅಗೇನ್ ಅದು ಮತ್ತೆ ಅಲ್ಲಿ.
ಸರ್, ಆ್ಯಕ್ಚುಲಿ ವೆಯ್ಟ್ ಮಾಡ್ತಿದ್ವಿ. ಆನ್ಲೈನ್ ಕ್ಲಾಸಸ್ಸಲ್ಲಿ ನಮಗೆ ಅಷ್ಟು ಕನ್ವೀನಿಯೆಂಟ್ ಅಂತ ಅನಿಸ್ತಿರ್ಲಿಲ್ಲ. ಎಷ್ಟೋ ಜನಕ್ಕೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ, ರೀಚಾರ್ಜ್ ಮಾಡ್ಸೋಕ್ಕಾಗ್ತಿರಲ್ಲ, ಇಲ್ಲ ಮೊಬೈಲೇ ಇರಲ್ಲ. ಯಾಕಂದರೆ ಹಳ್ಳಿಯಿಂದ ತುಂಬ ಜನ ಬರ್ತಾರೆ ನಮ್ಮ ಕಾಲೇಜಿಗೆ, ತುಂಬ ದೂರ ದೂರದಿಂದ ಬರ್ತಾರೆ. ಅವರಿಗೆಲ್ಲ ಇನ್ಕನ್ವೀನಿಯೆಂಟ್, ತುಂಬ ಕಷ್ಟ ಆಗ್ತಿರುತ್ತೆ. ಸೊ ಆಫ್ಲೈನ್ ಕ್ಲಾಸಸ್ ಬೆಟರ್ ನಮಗೆ ಹೇಳಬೇಕಂದ್ರೆ. ಮತ್ತು ಫೈನಲ್ ಇಯರ್ಸ್ ಇರೋದ್ರಿಂದ ಸೈನ್ಸ್ ಸ್ಟೂಡೆಂಟ್ಸ್ ನಾವು, ಪ್ರಾಕ್ಟಿಕಲ್ಸ್ ತುಂಬ ಇಂಪಾರ್ಟೆಂಟು. ಆನ್ಲೈನ್ ಕ್ಲಾಸಸ್ಸಲ್ಲಿ ಪ್ರಾಕ್ಟಿಕಲ್ಸ್ ಕಲಿಯೋಕ್ಕಾಗಲ್ಲ, ಅದರಿಂದ ನಾವು ಆಫ್ಲೈನ್ ಕ್ಲಾಸಿಗೆ ವೆಯ್ಟ್ ಮಾಡ್ತಿದ್ವಿ. ಖುಷಿ ಇದೆ ಬಂದಿರೋದು.
ತುಂಬ ಖುಷಿ ಆಗ್ತಾ ಇದೆ ಸರ್. 8 ಮಂತ್ಸಿಂದ ಮನೇಲೇ ಇದ್ದು ಇದ್ದು ಬೇಜಾರಾಗಿತ್ತು. ಈ ಕಡೆ ಅಕಾಡೆಮಿಕ್ ಇಯರ್ ಕೂಡ ವೇಸ್ಟ್ ಆಗ್ತಿದೆ, ನಾವು ಬೇರೆ ಫೈನಲಲ್ಲಿ ಇಯರ್ ಇದ್ವಿ ಅಂತ ಗಾಬರಿಯಲ್ಲಿದ್ವಿ. ಈಗ ಸಡನ್ನಾಗಿ ಕಾಲೇಜ್ ಸ್ಟಾರ್ಟ್ ಆಗ್ತಿದೆ ಅಂತ ಕೇಳಿ ತುಂಬ ಖುಷಿಯಾಗಿದೆ. ನೋಡಬೇಕು ಸರ್ ಹೇಗೆ ನಡೆಯುತ್ತೆ ಕಾಲೇಜಸ್ ಎಲ್ಲ, ಸ್ಟೂಡೆಂಟ್ಸ್ ಹೇಗೆ ಬರ್ತಾರಂತ ನೋಡಬೇಕು ಸರ್.
ನಿಮ್ಗೆ ಒಟ್ನಲ್ಲಿ ಸಂತೋಷ ಆಗೈತೆ.
ತುಂಬ ಖುಷಿ ಇದೆ ಸರ್.
ಏನೇನು ಟೆಸ್ಟ್ ಮಾಡಿಸ್ಕೊಂಬಂದಿದ್ದೀರಾ?
ಸರ್, RT-PCR test ಮಾಡಿಸಿದ್ವಿ ಸರ್. ರಿಪೋರ್ಟ್ ಕೂಡ ತಂದಿದ್ದೀವಿ. ನಮ್ಮ ಕಾಲೇಜಿಂದ ಇನ್ನೊಂದು ರಿಪೋರ್ಟ್ ಹೇಳಿದರು ಪೇರೆಂಟ್ಸಿಂದ ಲೆಟರ್ ಬರ್ಸೋಕ್ಕೆ, ಅದು ಕೂಡ ಪ್ರಿಪೇರ್ ಮಾಡ್ಕೊಂಡು ತಂದಿದ್ದೀವಿ ಸರ್.